ಹಾಯ್, ಹೆಲೋ, ನಮಸ್ತೆ, welcome back to my channel. ತುಂಬ ದಿನಗಳ ನಂತರ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅತ್ತಿಗೆಮ್ಮ ತುಂಬ ಚೆನ್ನಾಗಿ ರಂಗೋಲಿ ಹಾಕಿ ಅದಕ್ಕೆ ಡಿಸೈನ್ನ ಕೂಡ ಮಾಡಿದ್ದಾರೆ. ತಮ್ಲೈನಲ್ಲಿ ಆವಾಗಲೇ ನೋಡಿರ್ತೀರ ಏನಪ್ಪ ಇದು ಅಂತ. ಶನಿದೇವ್ರ ಕತೆನ ಓದಿಸ್ತಾಯಿದ್ರು ನಮ್ಮ ಚಿಕ್ಕಮ್ಮನ ಮನೆ, ಮಮ್ಮಿಯ ತಂಗಿ ಮನೆಯಲ್ಲಿ. ನಾವೆಲ್ಲರೂ ಕೂಡ ಅಲ್ಲಿಗೆ ಹೋಗಿದ್ರಿ. ಐನವರು ಬಂದು ಪೂಜೆಗೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋತಾಯಿದ್ರು.
ನಿಂತ್ಕೋ, ಅಲ್ಲಿ ತೆಗಿ, ನಾನು ನಿಂತ್ಕೋತೀನಿ.
ಏನು ಕುಶಲವೋ ಚಿತ್ರಗಾರನ, ನಾನಾ ಮೃಗಗಳ ಹಂಸ ಕೋಗಿಲ ಅನುಮಾನವೇ. ಕೇಳುತ್ತಿದ್ದಾರದಿತೀನಿ. ಆಗ ಆ ದಿನ ಹಗಲು ಕಳೆದು ಸಂಜೆಯಾಗೆ ತಿಳಿದು ವೈಶ್ಯರಾಯಗಿ ಸುಂದರಾತ್ಮಕರಾದ ಕ್ಷತ್ರಿಯರೇ, ಹೋಗಿ ಮನೆಗೆ. ಚಿತ್ರರಚನೆಯೊಳುಳ್ಳ ಮನೆಯೊಳು ಸಂತುಷ್ಟರಾಗಿ ನಿದ್ರೆಗೈಯಲು ಸತ್ಯಶೀಲರ ಸುಖವೂ ಆಗೋದು, ಹೋಗಿ ನೀವು ಎಂದು ವೈಶ್ಯನು ಇಂತೆಂದು ಆಲೋಲಿಕೆಯು ಮನದಲ್ಲಿ ಆಲೋಚಿಸಿ ರಾಗ ರಚನೆಯಿಂದ ಎಚ್ಚರವನ್ನು ಪಡಿಸುವನೆಂದು ವೀಣೆಯನ್ನು ಕೈಗೊಂಡೋದೊರೆಯೇ ಲಲಿತಾತ್ಮ ನೀನೇ ಸರಿಯೇ, ಕಲಿಯುಗದಿ ನೀನೇ ಅತಿ ಚೆಲುವನೆಂದಳ. ಏಳೋ ರಮಣ ಮುಖವ ತೋರೋ ಫಲ ನಿದ್ರೆ ಬಿಡೋ, ತಳತಳಾನೆ ಹೊಳೆಯುವಂತ ನನ್ನ ರೂಪ ನೋಡೋ. ಇಂತೆಂದು ಆಲೋಲಿಕೆಯು ತನ್ನ ರಾಗರಚನೆಯಿಂದಲೋ ಪನ್ನೀರಿನಿಂದಲೋ ರಾಯನನ್ನು ಎಚ್ಚರಿಸಿದರು. ಎಚ್ಚರವಾಗದಿರಲು ಮನದಲ್ಲಿ ನೊಂದು ತನ್ನ ಸಕಲ ಆಭರಣಗಳನ್ನು ತೆಗೆದು ಮುತ್ತಿನ ಹಾರವನ್ನು ಗೂಟಕ್ಕೆ ತಗಲಿಸಿ ವಿಕ್ರಮನ ಬಾಜುವಲ್ಲೇ ತಾನು ಪವಳಿಸಿ ನಿದ್ರೆಯನ್ನು ಗೈಯಲು ರಾಜನು ಎಚ್ಚರಪಟ್ಟು ನೋಡುತ್ತಿದ್ದಾರ ಆ ವಿಕ್ರಮರಾಯ ತಾನ ಕಣ್ತೆರೆದು ನೋಡುತ್ತಿರಲು ಲೋಕದೊಳಿಲ್ಲದ ಆಶ್ಚರ್ಯವಾಯಿತು.
ಕಿವಿಗೆ ಇಕ್ಕಿರೋದ್ ನೋಡು.
ಚಿತ್ರದ
ಮಾಡ್ಬೇಕಲ್ಲ.
ಹೂವಿನ ಓಳಿಗಳೇ, ಕಾಗೆ ಕೋಗಿಲೆ ಕೂಗಿ ಸೊಗಸಾಗಿ ಎಲ್ಲರೂ ಎದ್ದಾರು ಕೇಳೈ. ವೈಶ್ಯನ ಮಗಳಾದ ಆಲೋಲಿಕೆಗೆ ನಿದ್ರೆ ಆಗ ಹಸನ್ಮುಖಿಗೆ ಎಚ್ಚೆತ್ತು ಆಯಿತು ಎಂದ. ಎದ್ದು ನಿಂತಳು ಬಾಲೆ ಮುತ್ತಿನ ಹಾರವ ನೋಡಿ ಕದ್ದಾನು ಇವನೆಂದು ಕೋಪಾವತಾಳೈ. ಇಂತೆಂದು ಆಲೋಲಿಕೆ ವಿಕ್ರಮನನ್ನು ಕಂಡು ಬಹಳ ಮಾಯಾಕಾರನು ತಸ್ಕರನು ಎಂದು ಗದ್ದರಿಸಿ ಏಳೆಂದು ತಟ್ಟಲು ತಕ್ಷಣ ರಾಯನು ಎದ್ದನು. ಆಲೋಲಿಕೆ ರಾಜನಿಗೆ ಏನೆಂದು ಹೇಳುತ್ತಿದ್ದಾಳದೇನಿ. ಆ ಹೌದ ಎದ್ದೇಳು ಕಳ್ಳನೇ, ನಿನ್ನ ಮಾಯದ ನಿದ್ರೆ ಬಲ್ಲೆನೋ, ಬಹುಮೂರ್ಖ ನೀನಾದೆ ಹುಚ್ಚನೋ, ಶ್ರೀಮೂರ್ಖ ಕೊಡೋ.
ನನ್ನ ಮುಂದಿನ ಮಾಲೆ ಕೊಡು, ಬುದ್ಧಿನ ಕೇಳೋ, ಇನ್ನು ನಿನಗೆ ದಕ್ಕಲಾರದು ಕಳ್ಳ, ನೀ ಕೊಡು ಎಂದೋ.
ಏನು ಮಾಡಂಗಿಲ್ಲ.
ದೇವಾ ನೀನೇ ಎನ್ನುತ್ತ ವಿಕ್ರಮ ಶನಿರಾಜನಂದ ಅಧಿಕ ತೋತೆಯಲ್ಲಿ ನಿಂದ ಭಜಿಸಲು ಬಂದಿತೋ. ನಮ್ಮ ಮನೆಗೆ ತಂದು ಅನ್ನವ ಕೊಡುವೆ, ಆಜ್ಞೆಯಾಗೋದೆ ಸ್ವಾಮಿ ಎಂದ. ದಿವಸ ರಾತ್ರಿಯಲ್ಲಿ ಪಾದಕ್ಕೆ ಗೋವಿಂದ ಗೋವಿಂದ. ಪಾದಕ್ಕೆ ಗೋವಿಂದ.
ಗೋವಿಂದ.
ಗ್ರಹಗಳ ಪಾದಕ್ಕೆ ಗೋವಿಂದ.
ಗೋವಿಂದ.
ನಾನು ಬೇಡುವೆ ದೇವ ಮಂಗಳಾರತಿ ಶನಿರಾಯಗಿ ಸಾರಸಾಪ್ತ ಕುಮಾರ ಸದ್ಗುಣ ಆರಗೆ ಸುಶೀರಗೆ ಆರತಿ ಮಹನೀಯಗೆ ಮಂಗಳಾರತಿ ಶನಿರಾಯಗಿ.
ಅಲ್ಗೋಗಲ್ಲ.
ತಂದೆ ಕಾಯುವ ಕುಂದುಗೈದು ಆನಂದದಿಂದ ಕಾಯ್ದ ದೇವಗಿ ಇಂದು ಈ ಕಳೆಗುಂದಿಸಿ ಛಲದಿಂದ ಕಾಡಿದ ದೇವಗಿ ಆರತಿ ಮಹನೀಯಗೆ ಮಂಗಳಾರತಿ ಶನಿರಾಯಗಿ. ಮಾರವೈರಿಗೆ ಗಿರಿಯಳಂದಿನ ಪುರದ ಭೀತಿಯ ನೀತಗೆ ಕ್ರೂರನಾಗಿತ ಗುರುವ ಶೂಲಕ್ಕೆ ಏರಿಸಿ ಕಾಯ್ದಾತಗೆ ಆರತಿ ಮಹನೀಯಗೆ ಮಂಗಳಾರತಿ ಶನಿರಾಯಗಿ. ಮಂಗಳಾಂಗ ಶ್ರೀಮಂದಗೆ ಜಯ ತುಂಗ ವಿಕ್ರಮಧೀರಗೆ ಅಂಗಜಾರಿಗೆ ಭಂಗಗೈದ ಕೃಪಾಂಗ ಚಿನ್ಮಯ ದೇವಗಿ ಆರತಿ ಮಹನೀಯಗೆ ಮಂಗಳಾರತಿ ಶನಿರಾಯಗಿ. ಇತಿ ಶ್ರೀ ಶನಿಮಾತ್ಮಂ ಸಂಪೂರ್ಣ ಮಂಗಳಂ. ಶ್ರೀಕೃಷ್ಣಾರ್ಪಣಮಸ್ತು. ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ.
ರಾಘವೇಂದ್ರ ಸ್ವಾಮಿಗಳ ಪಾದಕ್ಕೆ ಗೋವಿಂದ. ಮಂಜುನಾಥ ಸ್ವಾಮಿಯ ಪಾದಕ್ಕೆ ಗೋವಿಂದ. ಆಂಜನೇಯವರ ಪಾದಕ್ಕೆ ಗೋವಿಂದ. ಹರ ನಮ ಪಾರ್ವತಿ ಪದೇ, ಹರ ಹರ ಮಹಾದೇವ್.
ಕೊನೆಯದಾಗಿ ಕತೆ ಎಲ್ಲ ಓದಿ ಮುಗಿಸಾಯಿತು. ಫೈನಲಾಗಿ ಊಟ ಕೂಡ ರೆಡಿಯಾಗಿತ್ತು. ಊಟಕ್ಕೆ ಅಂತ ಹೇಳಿ ಪಲಾವ್, ವೈಟ್ ರೈಸ್, ಸಾಂಬಾರ್, ಹೆಸರುಬೇಳೆ, ಕೋಸಿನ ಪಲ್ಯ, ಹಾಗೆ ವೆಜಿಟೇಬಲ್ ಕುರ್ಮಾ ಮತ್ತು ಸ್ವೀಟ್ಸು, ಇಷ್ಟೆಲ್ಲ ಐಟಮ್ಸ್ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಹಾಗೆ ಬ್ಯಾಟಿಂಗ್ ಎಲ್ಲ ಮಾಡಿಕೊಂಡು ನಾವು ಕೂಡ ನಮ್ಮ ಮನೆ ಕಡೆ ಹೊರಟ್ವಿ. ಇನ್ನು ನಾನು ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ friends. Thank you for watching.